ವಿಸ್ತರಣೆ. ಅಗಸರ ನಾಯಿ ಹಳ್ಳಾನೂ ಕಾಣಲಿಲ್ಲ, ಮನಿನೂ ಕಾಣಲಿಲ್ಲ. ಈ ಗಾದೆಯು ಒಂದು ನಿರ್ದಿಷ್ಟ ಗುರಿಯಿಲ್ಲದೆ ಅಥವಾ ಎರಡು ವಿಭಿನ್ನ ಆಯ್ಕೆಗಳ ನಡುವೆ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗದೆ ತೊಳಲಾಡುವ ವ್ಯಕ್ತಿಯ ಸ್ಥಿತಿಯನ್ನು ವಿವರಿಸುತ್ತದೆ. ಅಗಸರ ನಾಯಿಯು ಬಟ್ಟೆ ಒಗೆಯುವ ಘಟ್ಟ ಮತ್ತು ಮನೆಯ ನಡುವೆ ಅತ್ತಿಂದಿತ್ತ ತಿರುಗಾಡುತ್ತಿರುತ್ತದೆ. ಅದಕ್ಕೆ ನಿರ್ದಿಷ್ಟವಾದ ಕೆಲಸವಿರುವುದಿಲ್ಲ. ಯಜಮಾನನೂ ಅದನ್ನು ಒಂದು ಕಡೆಗೂ ಕಟ್ಟಿಹಾಕಿರುವುದಿಲ್ಲ. ಹಾಗಾಗಿ ಅದು ಎಲ್ಲಿಯೂ ನೆಲೆ ನಿಲ್ಲದೆ ಗೊಂದಲದಲ್ಲಿರುತ್ತದೆ. ಅದೇ ರೀತಿ ಕೆಲವು ಮನುಷ್ಯರು ತಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಗುರಿಯನ್ನು ಹೊಂದಿರುವುದಿಲ್ಲ. ಅವರಿಗೆ ಏನು ಬೇಕು, ಎಲ್ಲಿಗೆ ಹೋಗಬೇಕು ಎಂಬ ಸ್ಪಷ್ಟ ಕಲ್ಪನೆ ಇರುವುದಿಲ್ಲ. ಒಂದು ಕಡೆಗೆ ಗಮನ ಕೊಟ್ಟು ಕೆಲಸ ಮಾಡುವುದನ್ನು ಬಿಟ್ಟು ಎರಡು ಬೇರೆ ಬೇರೆ ವಿಷಯಗಳ ಬಗ್ಗೆ ಗಮನ ಹರಿಸಲು ಪ್ರಯತ್ನಿಸುತ್ತಾರೆ. ಇದರಿಂದ ಅವರಿಗೆ ಯಾವುದೇ ಕೆಲಸವೂ ಸರಿಯಾಗಿ ಆಗುವುದಿಲ್ಲ. ಕೊನೆಗೆ ಅವರು ಯಾವುದೇ ಫಲಿತಾಂಶವನ್ನು ಪಡೆಯದೆ ನಿರಾಸೆಗೊಳ್ಳುತ್ತಾರೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿಯು ಪರೀಕ್ಷೆಗೆ ಓದುವಾಗ ಎಲ್ಲಾ ವಿಷಯಗಳಿಗೂ ಸಮಾನ ಗಮನ ಕೊಡಲು ಪ್ರಯತ್ನಿಸಿದರೆ ಯಾವುದರಲ್ಲೂ ಉತ್ತಮ ಅಂಕ ಗಳಿಸಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ, ಒಬ್ಬ ಉದ್ಯೋಗಿಯು ಒಂದೇ ಸಮಯದಲ್ಲಿ ಎರಡು ಬೇರೆ ಬೇರೆ ರೀತಿಯ ಉದ್ಯೋಗಗಳನ್ನು ಮಾಡಲು ಪ್ರಯತ್ನಿಸಿದರೆ ಎರಡರಲ್ಲೂ ಯಶಸ್ಸು ಸಾಧಿಸುವುದು ಕಷ್ಟವಾಗುತ್ತದೆ. ಈ ಗಾದೆಯು ನಮಗೆ ಒಂದು ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ನಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಳ್ಳಬೇಕು. ಆ ಗುರಿಯನ್ನು ತಲುಪಲು ಏಕಾಗ್ರತೆಯಿಂದ ಪ್ರಯತ್ನಿಸಬೇಕು. ಎರಡು ದೋಣಿಗಳ ಪಯಣಿಗನಂತೆ ತೊಳಲಾಡಿದರೆ ನಾವು ಎಲ್ಲಿಯೂ ತಲುಪುವುದಿಲ್ಲ. ಹಾಗಾಗಿ ನಮ್ಮ ಆಸಕ್ತಿ ಮತ್ತು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಂದು ಗುರಿಯನ್ನು ಆರಿಸಿಕೊಂಡು ಅದನ್ನು ಸಾಧಿಸಲು ಶ್ರಮಿಸುವುದು ಯಶಸ್ಸಿನ ಮಾರ್ಗವಾಗಿದೆ. ಸಾರಾಂಶವಾಗಿ, ಅಗಸರ ನಾಯಿ ಹಳ್ಳಾನೂ ಕಾಣಲಿಲ್ಲ, ಮನಿನೂ ಕಾಣಲಿಲ್ಲ ಎಂಬ ಗಾದೆಯು ನಿರ್ದಿಷ್ಟ ಗುರಿಯಿಲ್ಲದೆ ಗೊಂದಲದಲ್ಲಿರುವ ವ್ಯಕ್ತಿಯ ಸ್ಥಿತಿಯನ್ನು ಹೇಳುತ್ತದೆ ಮತ್ತು ಏಕಾಗ್ರತೆಯಿಂದ ಗುರಿ ಸಾಧನೆಯ ಕಡೆಗೆ ಗಮನಹರಿಸುವ ಮಹತ್ವವನ್ನು ತಿಳಿಸುತ್ತದೆ.